ನಮಸ್ತೆ ಎಲ್ಲರಿಗೂ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮವು ದಿನದಿಂದ ದಿನಕ್ಕೆ ರೋಚಕ ಘಟ್ಟವನ್ನು ತಲುಪುತ್ತಿದ್ದು, ಒಂದೊಂದು ತಿರುವುಗಳು ಎದುರಾಗುತ್ತಾ ಸ್ಪರ್ಧಿಗಳು ಮೈಂಡ್ ಗೇಮ್ ಆಡಿ ಒಬ್ಬೊಬ್ಬರನ್ನು ನಾಮಿನೇಟ್ ಮಾಡುವತ್ತ ತಮ್ಮ ಗಮನವನ್ನು ಹರಿಸಿ ಒಬ್ಬೊಬ್ಬರನ್ನೇ ಮನೆಯಿಂದ ಹೊರಗೆ ಹಾಕುವಲ್ಲಿ ತಂತ್ರ ಪ್ರತಿತಂತ್ರವನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಈ ವಾರ ಹೊರಹೋಗಲು ನಾಮಿನೇಟ್ ಆಗಿದ್ದ ಉಗ್ರಮಂಜು, ಗೌತಮಿ, ಹನುಮಂತ, ಧರ್ಮಕೀರ್ತಿರಾಜ್ ಹಾಗೂ ಚೈತ್ರ ಕುಂದಾಪುರ ಇವರಲ್ಲಿ ಹೊರಹೋಗೋರು ಯಾರು, ಒಳಗೆ ಉಳಿದುಕೊಳ್ಳೋರು ಯಾರು ಎನ್ನುವ ಕುತೂಹಲ ಕೊನೆ ಹಂತದವರೆಗೂ ಇದ್ದು, ಗೌತಮಿ, ಧರ್ಮಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ ಮೂವರಲ್ಲಿ ಯಾರು ಅನ್ನೋ ಕಾತುರ ಗೊಂದಲ ಕೊನೆ ಹಂತದ ತನಕನೂ ಕಾಡಿದ್ದು, ಗೌತಮಿ ಸೇಫ್ ಆದಾಗ ಚೈತ್ರ ಕುಂದಾಪುರ ಮತ್ತು ಧರ್ಮಕೀರ್ತಿರಾಜ್ ನಡುವೆ ಸ್ಪರ್ಧೆ ಏರ್ಪಟ್ಟಿತ್ತು. ಕೊನೆಗೂ ಕಿಚ್ಚ ಸುದೀಪ್ ಧರ್ಮಕೀರ್ತಿರಾಜ್ ಹೊರಗೆ ಹೋಗಬೇಕಾಗುತ್ತೆ ಹಾಗೂ ಚೈತ್ರ ಕುಂದಾಪುರ ಒಳಗಡೆ ಉಳಿಯುವಂಥ ಸ್ಪರ್ಧಿ ಅಂತ ಘೋಷಿಸಿದಾಗ ಮನೆಯಲ್ಲಿನ ಹೆಚ್ಚಿನ ಸದಸ್ಯರು ಶಾಕಿಗೆ ಒಳಗಾಗಿದ್ದು, ಅದರಲ್ಲೂ ಐಶ್ವರ್ಯ ಮತ್ತು ಭವ್ಯ ಅಳುವಿನ ಮೂಲಕ ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಧರ್ಮ ಅವರು ಆರಂಭದಿಂದ ಅಷ್ಟೊಂದು ಆಕ್ಟಿವ್ ಆಗಿ ಕಾಣಿಸಿಕೊಂಡಿರಲಿಲ್ಲ. ಆದರೆ ಒಂದು ಎರಡು ವಾರದಿಂದೀಚೆಗೆ ಅವರ ಅಸಲಿ ಆಟ ಆಡಲು ಶುರು ಮಾಡಿದರು. ಆದರೆ ಎಲ್ಲರಿಗಿಂತ ಕಡಿಮೆ ಮತ ಬಂದಿದ್ದ ಕಾರಣ ಅವರು ಮನೆಯಿಂದ ಹೊರಗೆ ಬರಬೇಕಾಗಿತ್ತು. ಹಾಗೆಯೇ ಕೊನೆಯ ಹಂತದಲ್ಲಿ ಸೇಫ್ ಆಗಿರುವ ಚೈತ್ರಾ ಕುಂದಾಪುರ ಮಾತನಾಡಿ, ನಾನು ಇದುವರೆಗೆ ಅಸಲಿ ಆಟ ಶುರು ಮಾಡಿರಲಿಲ್ಲ, ಇನ್ನು ಮುಂದೆ ನನ್ನ ಅಸಲಿ ಆಟ ಶುರುವಾಗುತ್ತದೆ. ಕೆಲವು ಮಂದಿಗಳ ಮುಖವಾಡವನ್ನು ಕಳಚಲು ಬಾಕಿ ಇದೆ. ಆ ಮುಖವಾಡವನ್ನು ಕಳಚಿ ಮನೆಯಲ್ಲಿ ನಾನು ಏನು ಅನ್ನೋದನ್ನು ತೋರಿಸುತ್ತೇನೆ ಎಂದು ಮಾತನಾಡಿದರು. ದೊಡ್ಡಮನೆಯಿಂದ ಕಣ್ಣೀರಿಡುತ್ತಲೇ ಧರ್ಮ ಅವರು ಆಚೆ ಬಂದಿದ್ದಾರೆ. ಏನೇ ಆಗಲಿ, ಅವರಿಗಂತ ನಿಗದಿಯಾಗಿರುವ ಸಂಭಾವನೆಯ ಜೊತೆಗೆ ಮತ್ತಷ್ಟು ಸ್ವಲ್ಪ ಮಟ್ಟಿನ ಮೊತ್ತವನ್ನು ಸೇರಿಸಿ ಅವರಿಗೆ ಕೊಡಲಾಗಿದೆ. ಕಳೆದ ವಾರವಷ್ಟೇ ಧರ್ಮ ಅವರ ಸ್ನೇಹಿತೆ ಅನೂಷ ಹೊರಗಡೆ ಬಂದಿದ್ದರು. ಈ ವಾರ ಧರ್ಮ ಹೊರಗಡೆ ಬಂದಿದ್ದಾರೆ. ದೊಡ್ಡ ಮನೆಗೆ ಒಳಗಡೆ ಹೋದಾಗಲೂ ಇಬ್ಬರು ಜೊತೆಗೆ ಹೋಗಿದ್ದರು. ಏನೇ ಆಗಲಿ, ಉಳಿದ ಸದಸ್ಯರು ಇನ್ಮುಂದೆ ದೊಡ್ಡ ಮನೆಯಲ್ಲಿ ಏನು ಮಾಡುತ್ತಾರೆ, ಯಾರ್ಯಾರು ಹೊರಗಡೆ ಬರುತ್ತಾರೆ, ಯಾರ್ಯಾರು ಒಳಗಡೆ ಉಳಿಯುತ್ತಾರೆ ಎನ್ನುವುದು ಕಾದು ನೋಡೋಣ. ಎಲ್ಲರಿಗೂ ವಂದನೆಗಳು. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Bye bye, take care.